25 ವರ್ಷ ಪೊಲೀಸ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿದಂತಹ ಉಮಾವತಿ ಸ್ವಯಂ ನಿವೃತ್ತಿ ಪಡೆದಿದ್ದಾರೆ. ಸ್ವಯಂ ನಿವೃತ್ತಿ ಪಡೆದಂತಹ ಉಮಾವತಿ ಅವರನ್ನು ನಗರ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ರಘುಪತಿ, ಸಬ್ ಇನ್ಸ್ಪೆಕ್ಟರ್ ಮಲ್ಲಪ್ಪ ಹಾಗೂ ಇಲಾಖೆಯ ಎಲ್ಲ ಮೇಲಧಿಕಾರಿಗಳು ಮತ್ತು ನಗರ ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ಹೃದಯಪೂರ್ವಕವಾಗಿ ಅವರನ್ನು ಗೌರವಿಸಿ ಬೀಳ್ಕೊಟ್ಟಿದ್ದಾರೆ.
ಇವತ್ತಿಗೆ 25 ವರ್ಷ 8 ತಿಂಗಳು 19 ದಿನಗಳು ಕಳೆದಿದೆ. ಭಾರಿ ಖುಷಿಯಿಂದ ಕೆಲಸಕ್ಕೆ ಸೇರಿದ್ದೆ. 25 ವರ್ಷ ಸೇವೆ ಮಾಡಿದ್ದೀನಿ ಪೊಲೀಸ್ ಇಲಾಖೆಯಲ್ಲಿ. ಸಂತೃಪ್ತ ಭಾವನೆ ಇದೆ ಪೊಲೀಸ್ ಇಲಾಖೆಯಲ್ಲಿ ನನಗೆ. ಈಗ ನಾನು ನನ್ನ ವೈಯಕ್ತಿಕ ಕಾರಣ ಮತ್ತು ಮನೆಯಲ್ಲಿ ನನ್ನ ಅವಶ್ಯಕತೆ ಇರೋದ್ರಿಂದ ವಾಲಂಟ್ರಿ ರಿಟೈರ್ಮೆಂಟ್ ತೊಗೊಂಡಿದ್ದೀನಿ. ಇನ್ನೂ 10 ವರ್ಷ ಸೇವೆ ಇತ್ತು. ಪೊಲೀಸ್ ಇಲಾಖೆಯಲ್ಲಿ ನಾನು ತುಂಬ ಸಂತೃಪ್ತಿಯಿಂದ ಕೆಲಸ ಮಾಡಿ ಸಂತೃಪ್ತ ಭಾವನೆಯಿಂದ ಸಮಾಧಾನದಿಂದ ಸ್ವಯಂ ನಿವೃತ್ತಿ ತಗೊಂಡಿದ್ದೀನಿ. ನನ್ನ ನಿವೃತ್ತಿಯಿಂದ ಇನ್ನೂ ನೆಕ್ಸ್ಟು ಬರೋ ಅಂಥವ್ರು 2 ಜನಕ್ಕೆ ಕೆಲಸ ಸಿಗುತ್ತೆ. 2 ಜನಕ್ಕೆ ನನ್ನ ಸ್ಯಾಲ್ರಿ ಡಿವೈಡ್ ಆಗಿ 2 ಜನಕ್ಕೆ ಸಂಬಳ ತಗೋಬೋದು. ನನಗೆ ಇಲಾಖೆಯಲ್ಲಿ ಮನಸ್ಫೂರ್ತಿಯಾಗಿ ಸಂತೋಷದಿಂದ ಕೆಲಸ ಮಾಡಿದ್ದೀನಿ ಅನ್ನೋ ಸಂತೃಪ್ತ ಭಾವನೆ ಇದೆ. ಫ್ಯಾಮಿಲಿಗೆ ಟೈಮ್ ಕೊಡಬೇಕು ಅಂತೇಳಿ ಹೋಗ್ತಾ ಇದ್ದೀನಿ. ಇವರೆಲ್ಲ ನನ್ನ ಕುಟುಂಬದವರು, ಇವರೆಲ್ಲ ನನ್ನ ಕುಟುಂಬ ಇದು. ಇವ್ರು ನಮ್ಮ ಯಜಮಾನ್ರು, ನಮ್ಮ ತಮ್ಮ, ನಮ್ಮ ಮೈದ, ನನ್ನ ತಂಗಿಯರು ಇಬ್ರು, ನನ್ನ ಮಗಳು, ನಮ್ಮ ಸೊಸೆ, ನಮ್ಮ ಮಗ, ಅಳಿಯ, ಮೊಮ್ಮಗಳು. ಇದು ನನ್ನ ಮೊಮ್ಮಗಳು, ಇದು ನನ್ನ ಮೊಮ್ಮಗಳು ಇವರ. ನನ್ನ ಮಗ ಆ ಕಡೆ ಇದ್ದಾನೆ. ಸಂತೋಷ ಇದೆ ಸರ್, ಇಲಾಖೆಯಿಂದ ಸಂತೋಷದಿಂದ ಹೋಗ್ತಾ ಇದ್ದೀನಿ, ಖುಷಿ ಇದೆ ಸರ್. ಇಲಾಖೆಗೆ, ಪೊಲೀಸ್ ಇಲಾಖೆಗೆ ಧನ್ಯವಾದಗಳು ಸರ್.